ನಮಸ್ಕಾರ, Anu vahini Kannada tarot ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು ರೊಮ್ಯಾನ್ಸ್ ಬಗ್ಗೆ ಒಂದು ರೀಡಿಂಗ್ನ ನಾನು ಮಾಡ್ತಾ ಇದ್ದೀನಿ. ಸೊ ಇದು ನೀವು ಯಾರನ್ನಾದರೂ ಜಸ್ಟ್ ನೋಡಿರ್ಬೋದು ಅಥವಾ ಇಷ್ಟಪಡ್ತಾ ಇರ್ಬೋದು, ದೂರದಿಂದ ಕೂಡ ನೋಡಿರ್ಬೋದು, ಫ್ರೆಂಡ್ ಆಗಿರ್ಬೋದು, ಅವರು ಕೂಡ ಇದೇ ಸೇಮ್ ಹೀಗಿರ್ಬೋದು. ಸೊ ಏನಾಗ್ತಾ ಇದೆ ನಿಮ್ಮಿಬ್ಬರ ಮಧ್ಯೆ? ಜಸ್ಟ್ ಸ್ಟಾರ್ಟಿಂಗ್ ಕ್ರಷ್ ಅಂತ ಹೇಳ್ತೀವಲ್ಲ, ಅಥವಾ ಪ್ರೀತಿಯಲ್ಲಿ ಆಲ್ರೆಡಿ ಇರಲೂಬಹುದು. ಜಸ್ಟ್ ಒಂದು ರೀಡಿಂಗ್ ನೋಡ್ತಾ ಇದ್ದೀನಿ, ಎನರ್ಜೀಸ್ ಹೇಗಿದೆ ನಿಮ್ಮಿಬ್ಬರ ಮಧ್ಯೆ ಅಂತ ಹೇಳಿ. ಸೊ ಹೋಪ್ಫುಲಿ ನೀವು ಇದನ್ನು ಎಂಜಾಯ್ ಮಾಡ್ತೀರಾ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಓಕೆ, ಸೊ ನೋಡೋಣ ಏನಿದೆ ಅಂತ ಹೇಳಿ. ಓಕೆ, ಏನಿದೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಹೇಗೆ ಅನಿಸ್ತಾ ಇದೆ, ಹೇಗೆ ಅನಿಸ್ತಾ ಇದೆ, ನಿಮ್ಮಿಬ್ಬರ ಮಧ್ಯೆ ಏನು ನಡೀತಾ ಇದೆ, ಹೇಗೆ ಅನಿಸ್ತಾ ಇದೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಒಂದು ಲಾಸ್ಟ್ ಶಫಲ್ ಮಾಡೋಣ, ಹೇಗೆ ಅನಿಸ್ತಾ ಇದೆ ಅಂತ ಹೇಳಿ. ನಿಮ್ಗೆ ಅವ್ರನ್ನ ಕಂಡ್ರೆ ಏನು ಅನಿಸ್ತಾ ಇದೆ ಅಂತ ಹೇಳಿ ನೋಡೋಣ. ನಿಮಗೆ ಅವ್ರನ್ನ ಕಂಡ್ರೆ ಏನು ಅನಿಸ್ತಾ ಇದೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಲಾಸ್ಟ್ ಶಫಲ್. ಈಗ ಅವ್ರ ಕಡೆ ಹೇಗಿದೆ ಅಂತ ಹೇಳಿ ನೋಡೋಣ. ಹೇಗೆ ಅನಿಸ್ತಾ ಇದೆ ಅವ್ರಿಗೆ, ಹೇಗೆ ಅನಿಸ್ತಾ ಇದೆ, ನಿಮ್ಮನ್ನು ಕಂಡ್ರೆ ಹೇಗೆ ಅನಿಸ್ತಾ ಇದೆ, ನಿಮ್ಮನ್ನು ಕಂಡ್ರೆ ಹೇಗೆ ಅನ್ನಿಸ್ತಾ ಇದೆ. ಒಂದು ಲಾಸ್ಟ್ ಶಫಲ್ ಮಾಡೋಣ. ನಿಮ್ಮನ್ನು ಕಂಡ್ರೆ ಅವ್ರಿಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ಹೇಳಿ ನಾನು ಕೇಳ್ತಾ ಇದ್ದೀನಿ.
ಸ್ವಲ್ಪ ತಾಳ್ಮೆ ಇರಬೇಕು, ಯಾಕೆಂದರೆ ನಾನು ಭಾಳಷ್ಟು ಕ್ವಶನ್ಸ್ಗಳು ನನ್ನ ಮನಸ್ಸಲ್ಲಿದೆ, ಅದನ್ನು ನಾನು ಕೇಳ್ತಾ ಇದ್ದೀನಿ. ಏನು ಉತ್ತರ ಬರುತ್ತೆ ಅಂತ ಹೇಳಿ ನೋಡೋಣ. ಯಾಕೆ ಈ ರೀತಿಯಾಗಿ ಅನ್ನಿಸ್ತಾ ಇದೆ, ಯಾಕೆ ಈ ರೀತಿಯಾಗಿ ಅನ್ನಿಸ್ತಾ ಇದೆ ಅಂತ ಹೇಳಿ. ಯಾಕೆ ಈ ರೀತಿಯಾಗಿ ಅನ್ನಿಸ್ತಾ ಇದೆ? ಏನು ಮಾಡಬಹುದು, ಏನು ಮಾಡಬಹುದು? ಓಕೆ, ಈಗ ಏನಿದೆ ಅಂತ ಹೇಳಿ ನೋಡೋಣ. ಓಕೆ, ನಿಮ್ಮ ಕಡೆ ಬರೋಣ. ಫಸ್ಟು ನಿಮಗೆ ಬಹಳಷ್ಟು ಆಸೆ ಜೀವನದಲ್ಲಿ, ಒಂಥರ ದುಡ್ಡು ಸೇವ್ ಮಾಡಬೇಕು, ಒಂದು ಒಂದು ಏನಾದರೂ ಒಂದು ಮಾಡಬೇಕು, ಒಂದು ಸಾಧನೆ ಮಾಡಬೇಕು, ಏನಾದರೂ ಒಂದು ಮಾಡಬೇಕು. ನಿಮ್ಮದೇ ಸ್ವಂತ ಇರ್ಬೋದು ಅಥವಾ ಕೆಲ್ಸಕ್ಕೆ ಹೋಗಿ ಬೇರೆಯವ್ರ ಹತ್ರ ಕೆಲ್ಸಕ್ಕೆ ಹೋಗಿ ಇರ್ಬೋದು. ಬಟ್ ಒಟ್ಟಿನಲ್ಲಿ ಒಂದು ಏನಾದರೂ ಒಂದು ನಿಮ್ಮದು ಅಂತ ನೀವು ಒಂದು ಫೌಂಡೇಶನ್ ಕಟ್ಕೊಳ್ಬೇಕು, ನೀವೇ ಒಂದು ಮಾಡಬೇಕು ಅಂತ ಹೇಳಿ ನಿಮ್ಮ ಒಂದು ಗುರಿ ಇದೆ, ನಿಮ್ಮದೊಂದು ಕನಸಿದೆ. ಓಕೆ, ಅದನ್ನು ನೀವು ಫಾಲೋ ಮಾಡ್ತಾ ಇದ್ದೀರಾ, ನಿಮ್ಮ ಕನಸನ್ನು ನೀವು ಫಾಲೋ ಮಾಡ್ತಾ ಇದ್ದೀರಾ. ಅದು ನಿಮಗೆ ತುಂಬ ಇಂಪಾರ್ಟೆಂಟ್. ನಿಮ್ಮ ಲೈಫಲ್ಲಿ ನಿಮ್ಮ ಕನಸು ಏನಿದೆ ನನಸು ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಯಾಕೆ ಅಂತ ಅಂದರೆ, ನಾನು ಇಲ್ಲಿ ನೋಡ್ತಾ ಇರೋ ಹಾಗೆ ನೀವು ಇರುವಂತಹ ಒಂದು ಫೀಲ್ಡ್ ಇರ್ಬೋದು, ನೀವು ಮಾಡ್ತಾ ಇರುವಂಥ ಒಂದು ಕೆಲಸ ಅಥವಾ ನೀವು ಇರುವಂಥ ಒಂದು ಫೀಲ್ಡಲ್ಲಿ ತುಂಬ ಕಾಂಪಿಟೇಷನ್ ಇದೆ. ಓಕೆ, ನೀವು ಈವನ್ ಓದ್ತಾ ಇರ್ಬೋದು, ಗೊತ್ತಿಲ್ಲ, ಆದರೆ ನೀವೇನು ಮಾಡ್ತಾ ಇದ್ದೀರಾ ಆ ಒಂದು ವಿಷಯದಲ್ಲಿ ಬಹಳಷ್ಟು ಕಾಂಪಿಟೇಷನ್ ಇದೆ. ಸೊ ಕಾಂಪಿಟೇಷನ್ ಇದ್ದಾಗ ಅದರಲ್ಲಿ ನೀವು ಎದ್ದು ನಿಲ್ಲಬೇಕು, ಅದರಲ್ಲಿ ನೀವು ಮುಂದೆ ಬರಬೇಕು, ಕಾಣಿಸ್ಕೊಳ್ಬೇಕು ಅಂತ ಅಂದರೆ ಹೆಚ್ಚು ನೀವು ಅಗತ್ಯಕ್ಕಿಂತ, ನಾರ್ಮಲ್ಗಿಂತ ಹೆಚ್ಚು ಶ್ರಮ ಪಡಬೇಕಾಗತ್ತೆ.
ಸೊ ಅದಕ್ಕೆ ನೀವು ರೆಡಿ ಇದ್ದೀರಾ, ಶ್ರಮ ಪಡೋದಕ್ಕೆ ರೆಡಿ ಇದ್ದೀರಾ. ನಿಮಗೆ ಆ ಕಾಂಪಿಟೇಷನ್ ಹೇಗಿದೆ, ಎಷ್ಟಿದೆ ಅನ್ನೋದು ನಿಮಗೆ ಗೊತ್ತಿದೆ. ಬಟ್ ಆದರೆ ನಿಮ್ಮ ಕನಸು ತುಂಬ ಸ್ಟ್ರಾಂಗ್ ಆಗಿದೆ. ಓಕೆ, ನಿಮಗೆ ಅದಕ್ಕೆ ಒಂದು ಫೈನಾನ್ಷಿಯಲಿ ಇವತ್ತಿನ ದಿನ ತೊಂದರೆ ಕೂಡ ಇರ್ಬೋದು, ಆದ್ರೂ ಕೂಡ ನೀವು ಅದನ್ನು ಪರ್ಸ್ಯೂ ಮಾಡ್ತಾ ಇದ್ದೀರಾ. ನಿಮಗೆ ತುಂಬ ಒಂದು ನಾಳೆ ಒಂದು ಫೈನಾನ್ಷಿಯಲಿ ಒಬ್ಬ ದೊಡ್ಡ ವ್ಯಕ್ತಿ, ಅಟ್ಲೀಸ್ಟ್ ಒಂದು ಡೀಸೆಂಟಾಗಿ ಫೈನಾನ್ಷಿಯಲಿ ಒಂದು ಡೀಸೆಂಟ್ ಲೆವೆಲ್ಗೆ ಬೆಳೆಯುವಂಥ ಒಬ್ಬ ವ್ಯಕ್ತಿ ಆಗೋಕ್ಕೆ ಇಷ್ಟ. ಮತ್ತು ಫೈನಾನ್ಷಿಯಲಿ ಕೆಲವರಿಗೆ ಸಪೋರ್ಟ್ ಮಾಡೋಕ್ಕೆ ಕೂಡ ಇಷ್ಟ. ಅಂದರೆ ಆ ಪರಿಸ್ಥಿತಿಲಿ ನೀವು ಇವತ್ತಿಲ್ಲ, ಆದರೆ ಆ ಒಂದು ಹಂತಕ್ಕೆ ನೀವು ಬೆಳೆದ ಮೇಲೆ ಆ ಒಬ್ಬರಿಗೆ ಫೈನಾನ್ಷಿಯಲಿ ಸಪೋರ್ಟ್ ಮಾಡೋದಕ್ಕೆ ಕೂಡ ನಿಮ್ಮ ಮನಸ್ಸಲ್ಲಿ ಇದೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಈಗ ಇಲ್ಲಿ ನೀವು ಯಾವ ಥರ ಅಂತ ಅಂದರೆ, ನಿಮ್ಮ ಮನಸ್ಸು ಏನು ಹೇಳುತ್ತೆ ಅದನ್ನು ನೀವು ಫಸ್ಟು ಕೇಳ್ತೀರ. ಯಾಕೆಂದರೆ ನಿಮ್ಮ ಲೈಫಲ್ಲಿ ನೀವು ಏನು ಅಂದ್ಕೊಂಡಿದ್ದೀರಾ ಅದನ್ನು ನೀವು ಮಾಡ್ತಾಯಿದ್ದೀರಾ. ಸೊ ಅದು ನಿಮಗೆ ಕ್ಲಿಯರಾಗಿ ಗೊತ್ತು ಏನು ಮಾಡ್ತಾಯಿದ್ದೀರಾ ಮತ್ತು ಏನು ಮಾಡಬೇಕು ಅಂತ ಇದ್ದೀರಾ, ಮುಂದಕ್ಕೆ ಫ್ಯೂಚರ್ ನಿಮ್ಮದು ಹೇಗಿರಬೇಕು, ಎಲ್ಲವುದು ಒಂದು ರೀತಿಯಾಗಿ ನೀವು ಅದು ಕ್ಲಿಯರಾಗಿ ನಿಮ್ಮ ಮನಸ್ಸಲ್ಲಿ ನೀವು ಇಟ್ಕೊಂಡಿದ್ದೀರ. ಓಕೆ, ಬಟ್ ನಾನಿವಾಗ ನೀವು ಇನ್ನೊಬ್ಬರ ಒಬ್ಬ ವ್ಯಕ್ತಿ ನಿಮ್ಮ ಮನಸ್ಸಲ್ಲಿ ಇದ್ದಾರೆ. ಓಕೆ, ನಿಮ್ಮ ಮನಸ್ಸಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ. ಅವ್ರಿಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ಹೇಳಿ ನಿಮಗೆ ಇನ್ನೂ ಗೊತ್ತಿಲ್ಲ. ಅವ್ರಿಗೆ ನಿಮಗೆ ಇಷ್ಟ ಇದೆ, ಬಟ್ ನಿಮಗೆ ಇವಾಗ ಸದ್ಯದಲ್ಲಿ ಇಂಪಾರ್ಟೆಂಟ್ ಬೇರೆ ಏನೋ ಇದೆ, ಸಾಧನೆ ಮಾಡೋದಿದೆ. ಬಟ್ ನಿಮ್ಮ ಮನಸ್ಸಲ್ಲಿರೋ ವ್ಯಕ್ತಿಗೆ ಹೇಗೆ ಅನ್ನಿಸ್ತಾ ಇದೆ ಅನ್ನೋದು ನಿಮಗೆ ಗೊತ್ತಿಲ್ಲ. ಓಕೆ, ಮತ್ತು ಒಂದೊಂದು ಸಲ ನಿಮಗೆ ಅನಿಸೋದೇನು ಅಂತ ಅಂದರೆ, ನಾನು ಇಷ್ಟೊಂದೆಲ್ಲ ನಾನು ಮಾಡ್ತಾಯಿದ್ದೀನಲ್ಲ, ನನ್ನ ಲೈಫಲ್ಲಿ ನಾನು ಒಂದು ಸಾಧನೆ ಮಾಡಬೇಕು ಅಂತ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಅವರಿಂದ ಸಹಕಾರ ಸಿಗುತ್ತಾ ಇಲ್ವೋ ನಾಳೆ, ಅವ್ರದ್ದೇ ಒಂದು ಲೈಫ್ ಇರ್ಬೋದು, ನಾನೇ ಏನೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನನ್ನ ಗುರಿನ ನಾನು ಅಂದ್ಕೊತಾ ಇರೋದನ್ನು ನನ್ನ ದೃಷ್ಟಿಯಿಂದ ಅವರು ನೋಡ್ತಾರಾ, ನನಗೆ ಸಪೋರ್ಟ್ ಮಾಡ್ತಾರಾ ಅನ್ನೋದು ನಿಮಗೆ ಗೊತ್ತಿಲ್ಲ. ಬಟ್ ಆದರೆ ಈಗ ಸದ್ಯಕ್ಕೆ ಅವ್ರ ಮೇಲೆ ಒಂದು ಇಂಟ್ರೆಸ್ಟ್ ಇದೆ. ಬಟ್ ಆದರೆ ನಿಮ್ಗೆ ಬೇರೆ ಏನೇನೋ ಇರೋದ್ರಿಂದ ನಿಮಗೇನು ಅನಿಸ್ತಾ ಇದೆ, ಅವರೇನಾದರೂ ನನಗೆ ಸಪೋರ್ಟ್ ಮಾಡ್ತಾರಾ, ಅನ್ನೋದು ನಿಮಗೆ ಖಾತ್ರಿ ಇಲ್ಲ, ಗ್ಯಾರಂಟಿ ಇಲ್ಲ. ಓಕೆ, ಸೊ ಮನಸ್ಸಲ್ಲೇ ಇಟ್ಕೊಂಡಿದ್ದೀರಾ, ಅದನ್ನು ಕೇಳೋಕ್ಕಾಗ್ತಾ ಇಲ್ಲ, ಒಂದು ಹೇಳೋಕ್ಕಾಗ್ತಾ ಇಲ್ಲ. ಅದು ನಿಮ್ಮ ಪಾಡಿಗೆ ನೀವು ಇವಾಗ ಏನು ಮಾಡಬೇಕು ಅಂತಿದ್ದೀರಾ ಅದನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಓಕೆ, ಸೊ ಈಗ ಅವರ ಕಡೆ ಬರೋಣ. ಅವರು ಯಾವ ಥರ ಅಂತ ಅಂದರೆ, ತುಂಬ ಮುಂದಾಲೋಚನೆ ಅವ್ರು ಮಾಡಿಲ್ಲ. ಓಕೆ, ತುಂಬ ನಿಮ್ಮ ಬಗ್ಗೆ, ಓಕೆ, ನಿಮ್ಮ ಬಗ್ಗೆ ಅವರು ತುಂಬ ಫ್ಯೂಚರ್ ತುಂಬ ಯೋಚನೆ ಮಾಡಿಲ್ಲ. ಸದ್ಯಕ್ಕೆ ಇಷ್ಟ ಇದೆ ಅಷ್ಟೆ. ಓಕೆ, ಜಸ್ಟ್ ಸ್ಟಾರ್ಟಿಂಗ್ ಇದು. ಸೊ ಜಸ್ಟ್ ಇಷ್ಟ ಇದೆ ಅಷ್ಟೇ. ಅವ್ರಿಗೆ ಮುಂದೆ ಬರೋದಕ್ಕೆ ಇಷ್ಟ, ತುಂಬ ಏನೇನೋ ಹೇಳಬೇಕು ಅಂತ ಇಷ್ಟ. ಆದರೆ ನೀವು ತುಂಬ ನಿಮ್ಮ ಏನು ನಿಮ್ಮ ಗುರಿ ಏನಿದೆ ಅದರ ಬಗ್ಗೆ ನೀವೇನು ಕೆಲಸ ಮಾಡ್ತೀರ, ತುಂಬ ಫಾಸ್ಟಾಗಿ ನೀವು ಅದರಲ್ಲಿ ಹೋಗ್ತಾ ಇದ್ದೀರಾ, ಓಡ್ತಾ ಇದ್ದೀರಾ. ಸೊ ಹಾಗಾಗಿ ಇವರಿಗೆ ಒಂದು ಚಿಗುರು ಇದೆ. ಚಿಗುರು ಅಂದರೆ ಜಸ್ಟ್ ಒಂದು ನಿಮ್ಮನ್ನು ಕಂಡ್ರೆ ಇಷ್ಟ ಇದೆ, ಬಟ್ ಆದರೆ ವೇಟ್ ಮಾಡ್ತಾ ಇದ್ದಾರೆ ಅವರು. ಗೊತ್ತಿಲ್ಲ ಅವ್ರಿಗೆ, ಯಾಕೆಂದರೆ ನೀವು ಹೋಗ್ತಾ ಇರೋ ಸ್ಪೀಡ್, ನಿಮ್ಮ ಗುರಿ ಕಡೆ ಹೋಗ್ತಾ ಇರೋ ಸ್ಪೀಡ್ ನೋಡಿದ್ರೆ ಅವ್ರಿಗೆ ಇದೇನು ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲದೆ ಇರ್ಬೋದು ನನ್ನ ಬಗ್ಗೆ. ಓಕೆ, ಮತ್ತು ಇದಕ್ಕೇನು ಫ್ಯೂಚರ್ ಇಲ್ಲದೆ ಇರ್ಬೋದು ಅನ್ನೋದು ಅವ್ರಿಗೆ ಅನಿಸುತ್ತೆ. ಓಕೆ, ಆ ರೀತಿಯಾಗಿ ಅವ್ರಿಗೆ ಅನಿಸ್ತಾ ಇದೆ. ಸೊ ಅವ್ರೇನು ಮಾಡ್ತಾ ಇದ್ದಾರೆ, ಏನಾದರೂ ಒಂದು ಬದಲಾವಣೆ ಕಾಣುತ್ತಾ ಆವಾಗ ನಾನು ಹೇಳ್ಬೋದಾ ಅಂತ ಹೇಳಿ ಅವರು ಮನಸ್ಸಲ್ಲೇ ಇಟ್ಕೊಂಡಿದ್ದಾರೆ. ಅವ್ರಿಗೇನು ಅನ್ನಿಸ್ತಾ ಇದೆ, ಒಂದು ವೇಳೆ ಅವರೇನಾದರೂ ನಿಮ್ಮ ಹತ್ರ ಬಂದು ಹೇಳಿದ್ರೆ, ನೀವು ಅಂದರೆ ಅವ್ರಿಗನ್ನಿಸ್ತಾ ಇರೋದು, ನಾನು ಅಷ್ಟೊಂದು ಏನು ಫ್ಯೂಚರ್ ಯೋಚನೆ ಮಾಡಿಲ್ಲ, ನಾನು ಅಷ್ಟೊಂದು ಗೋಲ್ ಅದು ಇದು ಅಂತ ನಾನೇನು ಓಡಾಡ್ತಾ ಇಲ್ಲ. ಸೊ ನಾನೇನಾದರೂ ಹೋಗಿ ಅವ್ರ ಹತ್ರ ನನ್ನ ಮನಸ್ಸಲ್ಲಿರೋದನ್ನ ಹೇಳ್ಕೊಂಡ್ರೆ ಅವ್ರೇನು ಅಂದ್ಕೊಳ್ತಾರೋ ಅನ್ನೋದು ಕೂಡ ಒಂದು ಅವ್ರಿಗೆ ಮನಸ್ಸಲ್ಲಿದೆ. ಓಕೆ, ಅವ್ರೇನು ಅಂದ್ಕೊಳ್ತಾರೋ.
ಅಂತ ಹೇಳಿ ಅವ್ರ ಮನಸ್ಸಲ್ಲಿದೆ. ಸೊ ಹಾಗಾಗಿ ಅವರು ಹಿಡಿದಿಟ್ಕೊಂಡಿದ್ದಾರೆ, ಹೇಳ್ತಾ ಇಲ್ಲ, ಮನಸ್ಸಲ್ಲಿರೋದನ್ನು ಅವರು ಹೇಳ್ತಾ ಇಲ್ಲ. ಏನು ಮಾಡ್ತಾ ಇದ್ದಾರೆ ಅವರು? ದೂರದಿಂದ ಅವರು ನಿಮ್ಮನ್ನು ಏನಾದರೂ ಒಂದು ಬದಲಾವಣೆ ಕಾಣುತ್ತೇನೋ, ನಿಮ್ಮ ಕಡೆಯಿಂದ ಏನಾದರೂ ಒಂದು ಸೂಚನೆ ಸಿಗತ್ತೇನೋ ಅಂತ ಹೇಳಿ ಕಾಯ್ತಾ ಇದ್ದಾರೆ. ಓಕೆ, ಯಾಕೆ ಅವ್ರ ರೀತಿ ನಿಮ್ಮ ಬಗ್ಗೆ ಅವ್ರಿಗೆ ಅನಿಸ್ತಾ ಇದೆ ಅಂತ ಅಂದರೆ, ಅವ್ರಿಗೆ ನಿಮ್ಮನ್ನು ನೋಡಿದಾಗ ಅನಿಸೋದು, ನಿಮ್ಮ ಮನಸ್ಸಲ್ಲಿ ತುಂಬ ನೀವು ಕ್ಲಿಯರ್ ಆಗಿದ್ದೀರಾ, ಕಾನ್ಫಿಡೆಂಟ್ ಆಗಿದ್ದೀರಾ, ನಿಮ್ಮ ಫ್ಯೂಚರ್ ಬಗ್ಗೆ ಭಾಳಷ್ಟು ಪ್ಲ್ಯಾನ್ಗಳನ್ನ ನೀವು ಆಲ್ರೆಡಿ ಮಾಡ್ಕೊಂಡಿದ್ದೀರಾ. ಸೊ ಆ ಪ್ಲ್ಯಾನ್ನಲ್ಲಿ ಇವರು ಇಲ್ಲದೆ ಇರ್ಬೋದು ಅಂತ ಹೇಳಿ ಅವ್ರಿಗೆ ಅನಿಸ್ತಾ ಇರೋದು, ನೀವು ಒಂಥರ ಎಷ್ಟು ಕಾನ್ಫಿಡೆಂಟು, ಎಷ್ಟು ಕ್ಲಿಯರ್ ಆಗಿದೆ ನಿಮ್ಮ ಮೈಂಡ್ ಅಂದರೆ, ನಿಮಗೆ ನಾಳೆ ಬಹಳಷ್ಟು ಚಾಯ್ಸ್ಗಳು ನಿಮ್ಮ ಮುಂದೆ ಬರಬಹುದು. ಇವರೊಬ್ಬರೇ ಅಲ್ಲ, ಇವ್ರ ಥರದವರು ತುಂಬ ಜನ ನಿಮಗೆ ಒಂದು ಪ್ರಪೋಸಲ್ ಕೊಡ್ಬೋದು ಅಥವಾ ಒಂದು ಇಷ್ಟಪಡ್ತೀನಿ ಅಂತ ಹೇಳ್ಬೋದು. ಸೊ ಇವರು ಅದರಲ್ಲಿ ಒಂದು ಆಪ್ಷನ್ ಅಷ್ಟೇ ಅಂತ ಹೇಳಿ ಅವ್ರಿಗೆ ಅನಿಸ್ತಾ ಇದೆ. ನಾನು ಅದರಲ್ಲಿ ಒಬ್ಬ ಅಥವಾ ಒಬ್ಬಳು ಅಷ್ಟೇ ಅಂತ ಹೇಳಿ ಅವ್ರಿಗೆ ಅನಿಸ್ತಾ ಇದೆ. ಬೇಕಾದಷ್ಟು ಅವ್ರಿಗೆ ನಾಳೆ ಚಾಯ್ಸ್ಗಳು ಬರ್ಬೋದು. ಸೊ ನಾನು ಹೇಳಿದ್ರೆ ಹೇಗೋ ಏನೋ ಅಂತ ಹೇಳಿ ಒಂಥರ ಹಿಂಜರಿಕೆ ಇದೆ ಅವ್ರಿಗೆ. ಓಕೆ, ಬಟ್ ಆದರೆ ಆ ಒಂದು ಶುರು ಮಾಡೋದಂತೂ ಒಂದು ಒಂದು ಅದು ಹೇಳ್ಕೊಳ್ಳೋಕ್ಕೆ ಇಷ್ಟ ಇದೆ. ಓಕೆ, ಅವ್ರ ಮನಸ್ಸಲ್ಲಿರೋದು ನಿಮ್ಗೆ ಹೇಗಾದರೂ ಗೊತ್ತಾಗತ್ತಾ ಅಂತ ಹೇಳಿ, ಹೇಗಾದರೂ ಗೊತ್ತಾಗಲಿ ಅನ್ನೋ ಒಂದು ಇಷ್ಟ ಇದೆ, ಅದು ಕೂಡ ಇದೆ. ಬಟ್ ಏನಂದರೆ ಅವ್ರಿಗೊಂಥರ ಅವ್ರ ಮುಂದೆ ಬಂದು ಹೇಳಿದ ಮೇಲೆ ನೀವು ಅವ್ರನ್ನ ರಿಜೆಕ್ಟ್ ಮಾಡಿದ್ರೆ ಅಂತ ಹೇಳಿ ನಾಳೆ ತುಂಬ ನಿಮಗೆ ಚಾಯ್ಸ್ಗಳಿರ್ಬೋದು, ಇವ್ರು ಏನೇನೂ ಇಲ್ಲ ನಿಮ್ಮ ಮುಂದೆ ಥರ ಅವ್ರಿಗೆ ಅನಿಸುತ್ತೆ ಅಂತ ಹೇಳಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಇದು ನಾನಿಲ್ಲಿ ನೋಡ್ತಾ ಇರೋದೇನು ಅಂತ ಅಂದರೆ, ಹಾಗಾದರೆ ಏನು ಮಾಡಬೇಕು? ನಾನಿವಾಗ ಅವ್ರ ಬಗ್ಗೆ ನಿಮಗೆ ಹೇಳಿದ್ದೀನಿ, ನೀವು ಹೇಗೆ ಅಂತ ನಾನು ಹೇಳಿದ್ದೀನಿ, ಅವ್ರ ಬಗ್ಗೆ ನಾನು ಹೇಳಿದ್ದೀನಿ. ನೀವೇನು ಮಾಡ್ತೀರಾ ಯೋಚನೆ ಮಾಡಿ. ಓಕೆ, ಸೊ ಇಲ್ಲಿ ನನಗೆ ತೋರಿಸ್ತಾ ಇರೋವಂಥದ್ದು ಒಂದು ಮೆಸೇಜ್ ಬರ್ತಾ ಇರುವಂಥದ್ದು ಏನು ಅಂತ ಅಂದರೆ, ನೀವಿವಾಗ ಬಹಳಷ್ಟು ನಿಮ್ಮ ಏನು ಮಾಡಬೇಕು ಅಂತಿದ್ದೀರಾ ಅದನ್ನು ಮಾಡ್ತಾ ಇದ್ದೀರಾ, ಅದನ್ನು ಮುಂದುವರಿಸಿ. ಓಕೆ, ಕಾಲಕ್ರಮೇಣ ಇವರೇ ಇರ್ಬೋದು ಅಥವಾ ಬೇರೆ ಇರ್ಬೋದು, ಜೀವನದಲ್ಲಿ ಬದಲಾವಣೆಗಳಾಗ್ತಾನೇ ಇರತ್ತೆ. ಓಕೆ, ಸೊ ಬಟ್ ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರಾ ಆ ಟೈಮ್ನ ವೇಸ್ಟ್ ಮಾಡಬೇಡಿ, ಅದನ್ನು ನೀವು ಕಂಟಿನ್ಯೂ ಮಾಡಿ ಅಂತ ಹೇಳಿ. ಬಟ್ ಆದರೆ ಆ ಒಂದು ಹೋಪ್ ಇದೆಯಲ್ಲ, ನಾಳೆ ಇವ್ರು ನನಗೋಸ್ಕರ ಒಂದು ನನ್ನ ಗುರಿ ಮುಟ್ಟೋದ್ವರೆಗೂ ಇವ್ರು ಇರ್ತಾರೆ, ಅಲ್ಲೇ ಇರ್ತಾರೆ, ನನ್ನ ಕಾಯ್ತಾರೆ ಅನ್ನೋ ಒಂದು ಹೋಪ್ ಇದೆಯಲ್ಲ, ಅದನ್ನು ಬಿಡಬೇಡಿ. ಓಕೆ, ಕಾಲಕ್ರಮೇಣ ಬದಲಾಗ್ತಾ ಇರುತ್ತೆ. ಬಟ್ ಆದರೆ ಅವರು ಅಲ್ಲಿವರೆಗೂ ಇದ್ದರೆ, ಅಲ್ಲಿವರೆಗೂ ನೀವು ವೆಯ್ಟ್ ಮಾಡೋ ಹಾಗಿದ್ರೆ ಮಾಡಬಹುದು. ಸೊ ಇಲ್ಲಿರುವಂಥ ಒಂದು ಮೆಸೇಜ್ ಅದೇನೆ. ಓಕೆ, ಸೊ ಫಸ್ಟು ನೀವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮ್ಮ ಮನಸ್ಸೇನು ಹೇಳುತ್ತೆ ಅದರ ಪ್ರಕಾರನೇ ನೀವು ನಡೀರಿ. ಓಕೆ, ಅವ್ರು ಅಂದ್ಕೊಳ್ಳೋ ರೀತಿಯಾಗಿ ನಾಳೆ ಬದಲಾವಣೆಗಳು ಬರ್ಬೋದು, ನಿಮಗೆ ಚಾಯ್ಸ್ಗಳು ಬರ್ಬೋದು, ಹೇಳೋಕ್ಕಾಗೋದಿಲ್ಲ. ಓಕೆ, ಯಾಕೆಂದರೆ ನಿಮ್ಮ ದಾರಿ ಬೇರೆ ಇದೆ ಇವಾಗ ಸದ್ಯಕ್ಕೆ, ಅವರ ದಾರಿನೇ ಬೇರೆ ಇದೆ, ಇಬ್ಬರದು ಒಂದೇ ರೀತಿಯಾಗಿ ಇಲ್ಲ. ಸೊ ಇದು ನಾನು ನೋಡ್ತಾ ಇರುವಂಥದ್ದು. ಇದು ನಿಮಗೆ ನಾನು ಓಪನ್ ಕ್ವೆಶ್ಚನ್ ಆಗಿ ಬಿಡ್ತೀನಿ, ಏನು ನೀವು ಮಾಡ್ತೀರಾ, ಮಾಡಬೇಕು ಅಂತ ಅಂದ್ಕೊಳ್ತೀರಾ ಅದು ನಿಮಗೆ ಬಿಟ್ಟಿದ್ದು. ಬಟ್ ಆದರೆ ಇಲ್ಲಿರುವಂಥದ್ದು ನಿಮ್ಮ ಭವಿಷ್ಯ ಚೆನ್ನಾಗಿ ಇರುತ್ತೆ, ಒಂದು ಹೋಪ್ನ ಮಾತ್ರ ನೀವು ಬಿಡಬೇಡಿ. ನಿಮ್ಮ ಮನಸ್ಸು ಏನು ಹೇಳತ್ತೆ ಅದನ್ನು ಫಾಲೋ ಮಾಡಿ ಅಂತ ಹೇಳಿ ಇಲ್ಲಿ ಮೆಸೇಜ್ ಇದೆ. ನಿಮ್ಮ ಮನಸ್ಸು ಏನು ಹೇಳುತ್ತೆ ಅದನ್ನು ಫಾಲೋ ಮಾಡಿ ಅಂತ ಹೇಳಿ. ಓಕೆ, ಸೊ ಮುಂದಕ್ಕೆ ಏನಾಗತ್ತೆ ಎನರ್ಜೀಸು ಅದು ನೋಡೋಣ, ಇನ್ನೊಂದು ದಿವಸ ಅದನ್ನು ನೋಡ್ಬೋದು. ಓಕೆ, ಸೊ ಇದು ಯಾರಿಗೆ ಈ ಮೆಸೇಜ್ ತಲುಪಬೇಕಾಗಿದೆಯೋ ತಲುಪ್ತಾ ಇದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.